ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ದರ್ಶನ್ ಬಗ್ಗೆ ದೂದ್ ಪೇಡ ದಿಗಂತ್ ಹೇಳಿದ್ದೇನು ಗೊತ್ತಾ? ಹೌದು, ಇಬ್ಬರು ಸ್ಟಾರ್ಗಳ ಸಿನಿಮಾ ಒಂದೇ ದಿನ ಒಂದೇ ತಿಂಗಳಲ್ಲಿ ಬಿಡುಗಡೆ ದಿನಾಂಕ ಪಡೆದಲ್ಲಿ ಸ್ಟಾರ್ ವಾರ್ ಶುರುವಾಗಲಿದೆ ಎಂದು ಮಾಧ್ಯಮಗಳಲ್ಲಿ ಸುದ್ದಿ ಮಾಡಲಾಗುತ್ತೆ. ಆದರೆ ಸ್ಟಾರ್ಗಳು ಮಾತ್ರ ಇಂತಹ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಕಲರ್ಸ್ ಸೂಪರ್ ವಾಹಿನಿಯಲ್ಲಿ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ದಿಗಂತ್ ಹೇಳಿದ್ದ ಮಾತು ಕೇಳಿದ್ರೆ ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ವಾರ್ ಇಲ್ಲ ಎಂಬ ಫೀಲ್ ಎಲ್ಲರಿಗೂ ಆಗುತ್ತೆ. ಅಷ್ಟಕ್ಕೂ ದಿಗಂತ್ ಅಂತದ್ದೇನು ಹೇಳಿದ್ರು, ಜೊತೆಗೆ ದರ್ಶನ್ ರಲ್ಲಿ ಅವ್ರಿಗೆ ಇಷ್ಟವಾಗಿದ್ದು ಏನು ಅಂತ ಹೀಗೆ ಹೇಳಿದ್ರು. ನಿರೂಪಕ ಅಕುಲ್ ಬಾಲಾಜಿ Rapid Fire ರೌಂಡ್ನಲ್ಲಿ ದಿಗಂತ್ಗೆ ಸ್ಯಾಂಡಲ್ವುಡ್ ನಟರಲ್ಲಿ ಯಾರಿಂದ ಏನನ್ನ ಕದಿಯಲು ಬಯಸ್ತೀರೆಂಬ ಪ್ರಶ್ನೆ ಕೇಳಿ ಹಲವು ನಟರ ಹೆಸರು ಹೇಳಿದ್ರು. ಇದಕ್ಕೆ ಉತ್ತರಿಸಿದ್ದ ದೂದ್ಪೇಡ ದಿಗಂತ್ ಯಾವ ನಟರಲ್ಲಿ ತಮಗೆ ಏನಿಷ್ಟ, ಏನನ್ನ ಕದಿಯಲು ಇಷ್ಟ ಎಂಬುದನ್ನ ಹೇಳಿ ಆ ನಟರಲ್ಲಿ ಇಷ್ಟವಾಗುವ ಗುಣಗಳನ್ನ ಬಹಿರಂಗ ಮಾಡಿದ್ರು. ದೂದ್ಪೇಡ ದಿಗಂತ್ ರವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಸಿನಿಮಾದಲ್ಲಿನ ಮಾಸ್ ಅಪೀಲ್ ಕಲಿಯುವ ಆಸೆ ಎಂದಿದ್ದಾರೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಡೈಲಾಗ್ ಡೆಲಿವರಿ ಮತ್ತು ವಾಯ್ಸ್ ಡಬ್ಬಿಂಗ್ ಸ್ಕಿಲ್ಸ್ಗಳನ್ನ ಕದಿಯಲು ಬಯಸ್ತೇನೆ ಎಂದು Doodhpeda Diganth super talk time ಕಾರ್ಯಕ್ರಮದ Rapid Fire ರೌಂಡ್ನಲ್ಲಿ ಹೇಳಿದ್ದಾರೆ. ಇನ್ನು ಗಣೇಶ್ ಅದ್ಭುತ ಆಕ್ಟರ್, ಟೈಮಿಂಗ್ ತುಂಬಾ ಚೆನ್ನಾಗಿದೆ. ಕಾಮಿಡಿ ಸೀನ್ ಆಗಿರ್ಬೋದು, ಯಾವುದೇ ಸೀನ್ ಆಗಿರ್ಬೋದು, ಅವರ ಟೈಮಿಂಗ್ ಸಖತ್ತಾಗಿದೆ. ಅವರಿಂದ ಟೈಮಿಂಗ್ ಕದಿಯಲು ಇಷ್ಟಪಡ್ತೀನಿ ಅಂದ್ರು ದಿಗಂತ್. ದಿಗಂತ್ಗೆ ದುನಿಯಾ ವಿಜಯ್ ರೀತಿ ಆಕ್ಷನ್ ಮಾಡಲು ಇಷ್ಟವಂತೆ. ಅವರ ಆಕ್ಷನ್ ಸೀನ್ಗಳು ಬಹಳ ಅದ್ಭುತವಾಗಿರ್ತವೆ ಎಂದು ಸೂಪರ್ ಟಾಕ್ ಟೈಮ್ನಲ್ಲಿ ದಿಗಂತ್ ಹೇಳಿದ್ದಾರೆ. ಒಟ್ಟಾರೆ ದಿಗಂತ್ಗೆ ಯಾವ ನಟರಿಂದ ಏನೆಲ್ಲ ಇಷ್ಟ ಅಂತ ಹೇಳ್ಕೊಂಡಿದ್ದಾರೆ. ಸೊ ಹಾಗಿದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.